ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಕನ್ನಡ ರತ್ನ ಟಿವಿಗೆ ಸ್ವಾಗತ. ಬುದ್ನಿ ಗ್ರಾಮದ ಮಹದೇವಪ್ಪ ಕೋಲಾರ ರೈತನ ಎತ್ತು ಐದು ಲಕ್ಷ ಹನ್ನೊಂದು ಸಾವಿರಕ್ಕೆ ಮಾರಾಟ. Bagalkot ಜಿಲ್ಲೆಯ ಜಮಖಂಡಿ ತಾಲೂಕಿನ ಬುದ್ನಿ ಗ್ರಾಮದ ಮಹಾದೇವಪ್ಪ ಕೋಲೂರ ಎಂಬುವರ ಎತ್ತು ದಾಖಲೆ ಮೊತ್ತಕ್ಕೆ ಮಾರಾಟವಾಗುವ ಮೂಲಕ ಎಲ್ಲರ ಗಮನವನ್ನ ಸೆಳೆದಿದೆ. ಹೌದು, ಐದು ಲಕ್ಷ ಹನ್ನೊಂದು ಸಾವಿರ ರೂಪಾಯಿಗಳ ಬೃಹತ್ ಮೊತ್ತಕ್ಕೆ ಮಾರಾಟವಾಗಿದ್ದು ಎಲ್ಲರಲ್ಲೂ ಅಚ್ಚರಿ ಮೂಡಿಸಿದೆ. ಎತ್ತು ಕರ್ನಾಟಕದ ವಿವಿಧ ಜಿಲ್ಲೆಗಳಲ್ಲಿ ನಡೆದ ತೆರೆಬಂಡಿ ಸ್ಪರ್ಧೆಯಲ್ಲಿ ಭಾಗಿಯಾಗಿ ಬಹುಮಾನ ಪಡೆದುಕೊಂಡು ಬೀಗಿದೆ. ನೋಡಲು ದಷ್ಟಪುಷ್ಟ, ಕಟ್ಟುಮಸ್ತಾದ ದೇಹ, ಎತ್ತರದ ನಿಲುವು ನೋಡಲು ಆಕರ್ಷಕ. ಎಂತಹುದೇ ಅಖಾಡದಲ್ಲೂ ಎದುರಾಳಿ ಎತ್ತನ್ನ ಮಣಿಸುವ ತಾಕತ್ತು ಹೊಂದಿರುವ ಎತ್ತನ್ನ ಇದೀಗ ಮಹಾರಾಷ್ಟ್ರ ರಾಜ್ಯದ ಪುಣೆ ನಗರದ ವಿರಾಟ ಕಾಟೇದಾರ ಎನ್ನುವವರು ಬರೋಬ್ಬರಿ ಐದು ಲಕ್ಷ ಹನ್ನೊಂದು ಸಾವಿರ ರೂಪಾಯಿ ಕೊಟ್ಟು ಖರೀದಿಸಿದ್ದಾರೆ. ಇನ್ನು ಎತ್ತನ್ನ ಮಾರಾಟ ಮಾಡಿದ ರೈತನ ಮನೆಯವರು ಎತ್ತಿಗೆ ಆರತಿ ಬೆಳಗಿ ಪೂಜೆ ಸಲ್ಲಿಸಿ ಗುಲಾಲ್ ಎರಚಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ದಾರೆ. ಆದರೂ ಭಾರತ ಮನಸ್ಸಿನಿಂದಲೇ ಎತ್ತಿಗೆ ಹೊಸ ಮಾಲೀಕರೊಂದಿಗೆ ವಿದಾಯ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಸಿದ್ಧರೂಢ ಮಠದ ಪಾಪು ಶ್ರೀ ಸಿದ್ಧಾನಂದ ಶ್ರೀಗಳು ಹಾಗೂ ಷಣ್ಮುಖ ಕೋಲೂರ ಮತ್ತು ಬಸವರಾಜ ಯರ್ನಾಲ ಮಾತನಾಡಿ, ನಾಲ್ಕು ವರ್ಷದ ಹಿಂದೆ ಎರಡು ಹಲ್ಲು ಉಳ್ಳ ಈ ಎತ್ತನ್ನ ಮಹದೇವಪ್ಪನವರು ಎಪ್ಪತ್ತೆರಡು ಸಾವಿರ ರೂಪಾಯಿಯಲ್ಲಿ ಖರೀದಿ ಮಾಡಿ ಅದನ್ನು ಅಚ್ಚುಕಟ್ಟಾಗಿ ಬೆಳೆಸಿ ಸುಮಾರು ತೆರೆಬಂಡೆ ಸ್ಪರ್ಧೆಯಲ್ಲಿ ಸ್ಪರ್ಧಿಸುವಂತೆ ಮಾಡಿ ಅನೇಕ ಬಹುಮಾನಗಳನ್ನು ಗೆಲ್ಲುವಂತೆ ಮಾಡಿದ್ದರು. ಇದನ್ನು ನೋಡಿ ಪುಣೆ ನಗರದ ಮುಖಂಡರು ದೇವಸ್ಥಾನದ ರಥ ಎಳೆಯುವ ಎಳೆಯಲು ಖರೀದಿ ಮಾಡಿದ್ದಾರೆ ಎಂದರು. ಎತ್ತಿಗೆ ಗುಲಾಲ ಹಚ್ಚಿ ವಾದ್ಯಗಳೊಂದಿಗೆ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಮಾಡಿದರು. ಗ್ರಾಮದ ಹನುಮಾನ ಮಂದಿರದಲ್ಲಿ ಹಾಗೂ ಸಿದ್ಧರೂಢ ಮಠದಲ್ಲಿ ಪೂಜೆಯನ್ನ ನೆರವೇರಿಸಿದರು. ಮುತ್ತೈದೆಯರು ಆರತಿ ಬೆಳಗಿ ಯುವಕರು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಎತ್ತನ್ನ ಬೀಳ್ಕೊಡುವ ಸಂದರ್ಭದಲ್ಲಿ ಪರಪ್ಪ ಕೋಲೂರ, ಮಲ್ಲಪ್ಪ ಕೋಲೂರ, ಅರುಣ್ ಕೋಲೂರ, ಅನಿಲ ಕೋಲೂರ, ಸಿದ್ದಪ್ಪ ಕೋಲೂರ, ಬಸು ಕೋಲೂರ, ರಾಚಪ್ಪ ಕೋಲೂರ ಸೇರಿದಂತೆ ಗ್ರಾಮದ ಪ್ರಮುಖರು ಉಪಸ್ಥಿತರಿದ್ದರು. ಸಂಪಾದಕರು ಮುಸ್ತಫಾ ನದಾಬ್. ಮತ್ತೊಂದು ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ, ಇದು ಕನ್ನಡ ರತ್ನ ಟಿವಿ. ನಮಸ್ಕಾರ.
ಕೈ ನೋವಾಗೈತತ್ತ. ಏ ವ್ಯಾಪಾರಿ ಕೈ ನೋವಾಗೈತತ್ತ.
ಏ ಸಾವಕಾಶ ಬರ್ರಿ ನೀವು.
ಜಿಲ್ಲೆಯ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ ಬುದ್ನಿಯ ಮಲ್ಲಪ್ಪ ಪರಪ್ಪ ಕೋಲೂರು ಇವರು ಸಾಕಿರ್ತಕ್ಕಂಥ ಎತ್ತನ್ನು ಮಹಾದೇವಪ್ಪ ಪರಪ್ಪ ಕೋಲೂರವರು ಅವರು ಸಾಕಿರ್ತಕ್ಕಂಥ ಎತ್ತನ್ನು ಮಹಾರಾಷ್ಟ್ರದವರು ಐದು ಲಕ್ಷ ಹನ್ನೊಂದು ಸಾವಿರ ರೂಪಾಯಿಗೆ ಇದನ್ನು ಖರೀದಿ ಮಾಡಿದ್ದಾರೆ.
ಮಹಾದೇವಪ್ಪ ಪರಪ್ಪ ಕೋಲೂರು.
ಇಲ್ಲಿ ಅವರು ಯಾವ ರೀತಿಯಾಗಿ ಅದನ್ನು ಬೆಳೆಸಿದ್ರು, ಅದನ್ನು ನೋಡಿರ್ತಕ್ಕಂಥ ಅದರ ಬೆಳವಣಿಗೆ ಮತ್ತು ಅದರ ಷರತ್ತನ್ನು ನೋಡಿರ್ತಕ್ಕಂಥ ಮಹಾರಾಷ್ಟ್ರದವರು ಇದನ್ನು ಐದು ಲಕ್ಷ ಹನ್ನೊಂದು ಸಾವಿರ ಆದರೂ ಪರವಾಗಿಲ್ಲ, ಇದನ್ನು ಖರೀದಿ ಮಾಡಬೇಕು ಅಂತ ತಿಳಿದು ಇದನ್ನು ತಗೊಂಡು ಹೊಂಟಿದ್ದಾರೆ. ಇದು ಅವರಿಗೂ ಕೂಡ ಒಳ್ಳೆಯದಾಗಲಿ ಮತ್ತು ಇದರಿಂದ ಅವರೂ ಕೂಡ ಸಮೃದ್ಧಿಯನ್ನು ಪಡೀಲಿ, ಬಸವಣ್ಣನೂ ಕೂಡ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ನಮ್ಮ ಆಶೆ.